ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ಅನ್ನಪೂರ್ಣೇಶ್ವರಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾದ ಚಾಲುಕ್ಯಾಸ್ ಸ್ಪೋರ್ಟ್ಸ್ ಟರ್ಫ್ ಒಳಾಂಗಣ ಕ್ರಿಕೆಟ್ ಕ್ರೀಡಾಂಗಣ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರು ಹಾಗೂ ಮನ್ಮುಲ್ ನಿರ್ದೇಶಕರಾದ ಬಿ.ಆರ್. ರಾಮಚಂದ್ರುರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ನಂತರ ರಾಮಚಂದ್ರುರವರು ಮಾತನಾಡಿ, ನಾಲ್ಕು ಜನ ಸ್ನೇಹಿತರು ಒಟ್ಟುಗೂಡಿ ಉತ್ತಮ ಸುಸಜ್ಜಿತವಾದ ವ್ಯವಸ್ಥೆಯೊಂದಿಗೆ ಒಳಾಂಗಣ ಕ್ರೀಡಾಂಗಣವನ್ನು ನಿರ್ಮಿಸಿದ್ದು, ಶಾಲಾ ವಿದ್ಯಾರ್ಥಿಗಳು ಹಾಗೂ ಯುವಕ ಮಿತ್ರರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿ ಮಾಲೀಕರಿಗೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಚಾಲುಕ್ಯ ಸ್ಪೋರ್ಟ್ಸ್ ಟರ್ಫ್ ಮಾಲೀಕರುಗಳಾದ ಹರ್ಷಿತ್ ಕುಮಾರ್, ಗೌತಮ್.ಬಿ.ಗೌಡ, ಅಕ್ಷಿತ್.ಜಿ.ಎಸ್, ದರ್ಶನ್.ಎ.ಆರ್, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ.ವಿ, ಜೆಡಿಎಸ್ ಮುಖಂಡರಾದ ಬಿ.ಆರ್.ಸುರೇಶ್, ನಗರಸಭೆ ಸದಸ್ಯರಾದ ಮೀನಾಕ್ಷಿ ಪುಟ್ಟಸ್ವಾಮಿ, ಮುಖಂಡರಾದ ಪುಟ್ಟಸ್ವಾಮಿ, ಹೇಮಂತ್, ಅವಿನಾಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬಂದೆ ಬಂದೆ.
ಮಂಡ್ಯ ಸಿಟಿನಲ್ಲಿ ಇದೇ ಮೊದಲ ಬಾರಿಗೆ ಪ್ರಪ್ರಥಮವಾಗಿ ಚಾಲುಕ್ಯಾಸ್ ಟರ್ಫ್ ಸ್ಪೋರ್ಟ್ಸ್ ಕ್ಲಬ್ಬು ಉದ್ಘಾಟನೆಗೊಂಡಿದೆ. ನಿಜವಾಗ್ಲೂ ನಮ್ಮ ಎಲ್ಲ ಸಿಟಿಯ ಶಾಲಾ ಮಕ್ಕಳಿಗಾಗ್ಬೋದು, ನಮ್ಮ ಎಲ್ಲ ಯುವಕ ಮಿತ್ರರಿಗಾಗ್ಬೋದು, ಒಂದು ಮಂಡ್ಯದಲ್ಲಿ ಇದೊಂಥರ ಹೊಸ ಇತಿಹಾಸ. ಇದರ ಕ್ಲಬ್ನ ಸುಂದರವಾಗಿ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿದ್ದಾರೆ. ನಾಲ್ಕು ಜನ ಸ್ನೇಹಿತರು ಒಗ್ಗೂಡಿ ಈ ಒಂದು ಕ್ಲಬ್ನ ಮಾಡಿದ್ದಾರೆ. ಮುಂದೆ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ. ಹಾಗೆ ನಮ್ಮ ಶಾಲಾ ಮಕ್ಕಳಿಗೆ ಮತ್ತು ನಮ್ಮ ಯುವಕ ಮಿತ್ರರಿಗೂ ಸುಧಾ ಈ ಒಂದು ಸ್ಪೋರ್ಟ್ಸ್ ಬಗ್ಗೆ ಒಂದು ಏನು ಈ ಬೇಸಿಗೆ ರಜೆ ಮುಂದೆ ಬರ್ತಾಯಿದೆ, ಇಂಥ ಟೈಮ್ನಲ್ಲಿ ಈ ಆಟಕ್ಕೆ ಒಂದು ಇಷ್ಟಪಟ್ಟು ಆಟ ಆಡಲಿ. ಯಾಕೆಂದರೆ ಬೇರೆ ಕಡೆ ಗಮನ ಸೆಳೆದಂಗೆ ಎಲ್ಲ ಮಕ್ಕಳಿಗೂ ಅನುಕೂಲವಾಗುವಂಥ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ನಮ್ಮ ಎಲ್ಲ ಪೋಷಕರಿಗೆ ವಿನಂತಿ ಮಾಡ್ತೀನಿ, ಈ ಯುವಕ ಮಿತ್ರರು ಒಂದು ಕ್ಲಬ್ನ ಮಾಡಿದ್ದಾರೆ, ಇಷ್ಟೊಂದು ಬಂಡವಾಳ ಹಾಕಿ ಅವರಿಗೆಲ್ಲ ಪ್ರೋತ್ಸಾಹ ಕೊಡಬೇಕು. ಹಾಗೆ ಮಕ್ಕಳಿಗೂ ಸುಧಾ ಇಲ್ಲಿ ಒಂದು ಏನು ಉನ್ನತ ರೀತಿಯಲ್ಲಿ ಇವತ್ತು ಅನುಕೂಲ ಆಗುವ ರೀತಿಯಲ್ಲಿ ಹತ್ತಿರವಾಗಿ, ಹೇಗೆ ಏನು ಈ ಥರ ಕ್ಲಬ್ ಇರೋದು ಮೈಸೂರಿನಲ್ಲಿದೆ. ಮೈಸೂರಿಗೆ ಈ ಬೇಸಿಗೆ ಕರ್ಕೊಂಡು ಹೋಗ್ಲಿಕ್ಕೂ ದೂರ ಆಗ್ತದೆ. ಅದಕ್ಕೆಲ್ಲ ಪೋಷಕರು ಬಂದು ಇಲ್ಲಿ ಆರಾಮಾಗಿ ಮಕ್ಕಳನ್ನ ಬಿಟ್ಟು ಒಂದು ಗಂಟೆ ಅವ್ರ ಜೊತೆ ಸೇರಿ ಒಂದು ಆಟ ಆಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಇದು ಭಗವಂತ ಒಳ್ಳೇದು ಮಾಡಲಿ, ನಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ, ಹಾಗೆ ನಿಜವಾಗ್ಲೂ ನನ್ನ ಕರೆಸಿ ಇಲ್ಲಿ ಉದ್ಘಾಟನೆ ಮಾಡಿಸೋದು ನನಗೂ ಎಲ್ಲ ನಮ್ಮ ಏನು ಈ ಕ್ಲಬ್ನ ಓನರ್ಸ್ ಆದಂಥ ನಾಲ್ಕು ಜನಕ್ಕೂ ದೇವರು ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. Thank you.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.